Hi friends, welcome back to my channel. ಇವತ್ತು ನಾನು ಸಿಂಪಲ್ ರೆಸಿಪಿ ಒಂದಿಗೆ ಬಂದಿದ್ದೀನಿ. ಏನಪ್ಪ ಅಂದರೆ ಡ್ರ್ಯಾಗನ್ ಫ್ರೂಟ್ ಮಿಲ್ಕ್ ಶೇಕ್ನ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ ನಿಮಗೆ. ಇವತ್ತು ನಾನು ಎರಡು ರೀತಿ ನಿಮಗೆ ಡ್ರ್ಯಾಗನ್ ಫ್ರೂಟ್ ಜ್ಯೂಸನ್ನ ತೋರಿಸ್ತಾ ಇದ್ದೀನಿ. ಇದಿಷ್ಟು ತೊಗೊಂಡಿದ್ದೀನಿ. ಅರ್ಧ ಭಾಗ ನಾನು ಡ್ರ್ಯಾಗನ್ ಫ್ರೂಟ್ನ ನನ್ನ ಮಗನಿಗೆ ಶಾರ್ಟ್ ಬ್ರೇಕ್ ಕಳಿಸಿದ್ದೀನಿ. ಇನ್ನು ಅರ್ಧ ಭಾಗದಲ್ಲಿ ಜ್ಯೂಸ್ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಬೆಲ್ಲ ಮತ್ತು ಸಕ್ಕರೆ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ ಶುಗರ್ ಇರೋರು ಬೆಲ್ಲ ಯೂಸ್ ಮಾಡಿ ತೊಗೋಬೋದು. ಸೊ ಅದಕ್ಕೆ ನಾನು ಮೊದಲಿಗೆ ಇಲ್ಲಿ ಒಂದು ಮಿಕ್ಸಿ ಜಾರೊಳಗೆ ಅರ್ಧ ಭಾಗ ಮಾತ್ರ ನಾನು ಈ ರೀತಿ ಸ್ಪೂನಿಂದ ಒಂದು ಅರ್ಧ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸಕ್ಕರೆದು ಅರ್ಧ ಬೆಲ್ಲದಲ್ಲಿ ತೋರಿಸೋದ್ರಿಂದ ಸೊ ಎರಡು ರೀತಿ ತೋರಿಸ್ಬೇಕಲ್ಲ, ಸೊ ಅದಕ್ಕೆ ಆರೋಗ್ಯ ಕೂಡ ಮತ್ತು ತುಂಬ ಒಳ್ಳೆಯದು ಡ್ರ್ಯಾಗನ್ ಫ್ರೂಟು. ನನ್ನ ಮಗನಿಗೆ ಆ್ಯಕ್ಚುಲಿ ತುಂಬ ಫೇವ್ರೇಟ್ ಆಗಿಬಿಟ್ಟಿದೆ ಇವಾಗ ಇದು. ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಹಾಲು. ಯಾರೆಲ್ಲ ಫ್ರೂಟ್ಸ್ ತಿನ್ನಲ್ಲ, ಸಪ್ಪೆ ಅನ್ನೋರು ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ನಾನು ಸ್ವಲ್ಪ ರುಬ್ಕೊಂಡು ಬರೋಣ. ಈ ರೀತಿ ಕಲರ್ ಆಗಿದೆ ನೋಡಿ, ಎಷ್ಟು ಡಾರ್ಕ್ನೆಸ್ ಆಗಿದೆ ಕಲರು ಅಂದರೆ ಬೆಲ್ಲ ಹಾಕಿರೋದ್ರೆ ಇಷ್ಟು ಡಾರ್ಕಾಗಿ ಬಂದಿದೆ. ನಾನು ಇದು ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಈ ಕಲರ್ ನೋಡಿ ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ಇಷ್ಟಪಟ್ಬಿಡ್ತಾರೆ. ನನ್ನ ಮಗನಿಗಂತೂ ತುಂಬ ಇಷ್ಟ ಆಗೋಯಿತು. ನನ್ನ ನೆಕ್ಸ್ಟು ಇನ್ನು ಅದೇ ಮಿಕ್ಸಿ ಜಾರೊಳಗೆ ಇನ್ನು ಅರ್ಧ ಭಾಗ ಡ್ರ್ಯಾಗನ್ ಫ್ರೂಟ್ ಇಟ್ಟಿದ್ನಲ್ಲ, ಸೊ ಅದನ್ನು ಸಹ ಇದಕ್ಕೆ ಸುಲ್ ಫುಲ್ಲು ಹಾಕ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ಡ್ರ್ಯಾಗನ್ ಫ್ರೂಟ್ ಆ್ಯಕ್ಚುಲಿ ತುಂಬ ಕಾಸ್ಟ್ಲಿ ಇತ್ತು, ಈಗ ಸ್ವಲ್ಪ ಪ್ರೈಸಸ್ ಎಲ್ಲ ಕಡಿಮೆ ಆಗಿದೆ. ಆಲ್ಮೋಸ್ಟ್ ಎಲ್ಲರೂ ತೊಗೊಂಡು ತಿನ್ಬೋದು. ಮೊದಲೆಲ್ಲ ತುಂಬ ಕಾಸ್ಟ್ಲಿ ಇತ್ತು ಇದು ಸ್ಟಾರ್ಟಿಂಗ್ ಬಂದಾಗ ಈ ಫ್ರೂಟು. ನಾನು ಇದು ಫುಲ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಇಟ್ಕೊಂಡಿದ್ನಲ್ವ, ಸಕ್ಕರೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಲು ಸ್ವಲ್ಪ, ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಬರೋಣ. ಇದು ಸ್ವಲ್ಪ ಲೈಟ್ ಕಲರ್ ಆಗಿದೆ ನೋಡಿ, ಬೆಲ್ಲ ಸ್ವಲ್ಪ ಡಾರ್ಕ್ನೆಸ್ ಆಗಿದೆ. ಇದು ಶುಗರ್ದು ಸ್ವಲ್ಪ ಈ ಕಲರ್ ಬಂದು ಇದನ್ನು ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಆರಾಮಾಗಿ ಕಂಡುಹಿಡಿಬೋದು ಇದರಲ್ಲಿ ಬೆಲ್ಲದ್ದು ಯಾವುದು ಸಕ್ಕರೆದು ಯಾವುದು ಅಂತ ಹೇಳಿ. ಇದು ಸ್ವಲ್ಪ ಡಾರ್ಕ್ನೆಸ್ ಇದೆ, ಇದು ಸ್ವಲ್ಪ ಲೈಟ್ನೆಸ್ ಇದೆ, ಗೊತ್ತಾಗುತ್ತೆ ಇದು ನಿಮಗೆ.
ಕಲರ್ ಮಾತ್ರ ಸಖತ್ತಾಗಿ ಬಂದಿತ್ತು ಎರಡು ಜ್ಯೂಸ್ ಕೂಡ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ನಿಮ್ಮ ಮನೇಲಿ ಯಾವ ಥರ ಡ್ರ್ಯಾಗನ್ ಫ್ರೂಟ್ ಮಿಲ್ಕ್ ಶೇಕ್ ಬಂತು ಅಂತ ಹೇಳಿ. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದಾದ್ರು ಹೊಸ ವಿಡಿಯೋ ಹಾಕ್ತೀನಿ ನೋಟಿಫಿಕೇಷನ್ ಬರುತ್ತೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.